ಆತ್ಮೀಯರೇ, Analytical ME ಚಾನೆಲ್ನಲ್ಲಿ ಇವತ್ತು ನಾವು ಒಂದಷ್ಟು ಪ್ರಶ್ನೆಗಳನ್ನು ನೋಡುವ. ನಿಮಗೆ R R B, I A S, K A S ಎಲ್ಲ ಪರೀಕ್ಷೆಗಳಿಗೆ ಬರುವಂತಹ ಪ್ರಶ್ನೆಗಳಿದು. ಈ ಪ್ರಶ್ನೆಗಳನ್ನು ನೋಡುವಾಗಲೇ ನಿಮಗೆ ಗೊತ್ತಾಗ್ತದೆ ಯಾವ ಕ್ವಾಲಿಟಿಯಲ್ಲಿ ಇದೆ ಇದು, ಇದು ಯಾವ ಪರೀಕ್ಷೆಗೆ ಬರಬಹುದು ಅನ್ನುವಂತಹ ಕಲ್ಪನೆಗಳು ನಿಮಗಿದೆ. ಹಾಗಾಗಿ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಸೈನ್ಸ್ ಕ್ವಶನ್ಸ್ ಅಂತ ಹೇಳುವಾಗ ನಾನು ಕೊಡುವಂತಹ ಕ್ವಶನ್ಸ್ ಅಲ್ಲಿ ಖಂಡಿತ ಬರ್ತದೆ ಅಂತಲೇ ಲೆಕ್ಕ ಇಟ್ಕೊಳ್ಳಿ. ಓಕೆ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಅದಕ್ಕೇನು ಕಂಜೂಸ್ ಮಾಡೋದು ಬೇಡ. ಸಬ್ಸ್ಕ್ರೈಬ್ ಮಾಡದಿದ್ದವರು ಸಬ್ಸ್ಕ್ರೈಬ್ ಮಾಡಿಕೊಂಡು, ನಾನು ಈ ಮೊದಲೇ ತುಂಬ ವಿಡಿಯೋಗಳನ್ನು ಹಾಕಿದ್ದೇನೆ, ಅದು ನಿಮಗೆ ಮುಂದೆ ಖಂಡಿತವಾಗಿ ಪ್ರಯೋಜನಕ್ಕೆ ಬರುವಂಥದ್ದು. ಪ್ಲಸ್ ಈ ಪಾಠದಲ್ಲಿ ಅಥವಾ ಇವತ್ತಿನ ವಿಡಿಯೋದಲ್ಲಿ ನಾನು ಹಾಕುವಂತಹ ಪ್ರಶ್ನೆಗಳು ಅದಕ್ಕೆ ಸಂಬಂಧಿಸಿದ್ದಿರ್ತದೆ. ನಾನು ಅದರ ಹೆಚ್ಚಿನ ವಿವರಣೆಯನ್ನು ಇಲ್ಲಿ ಕೊಡೋದಿಲ್ಲ, ನೀವು ಆ ವಿಡಿಯೋಗಳನ್ನು ನೋಡ್ಕೊಳ್ಬೇಕು. ಓಕೆ, ಫಸ್ಟ್ ಕ್ವಶನ್ ನೋಡಿ. Consider the following statements. ಕೆಳಗಿನ ಹೇಳಿಕೆಗಳನ್ನು ನೋಡಬೇಕು. ಕಾರ್ಬನ್ ಫೈಬರ್ಗಳನ್ನು ಆಟೋಮೊಬೈಲ್ಗಳು ಮತ್ತು ವಿಮಾನಗಳಲ್ಲಿ ಬಳಸುವ ಘಟಕಗಳ ತಯಾರಿಕೆಯಲ್ಲಿ ಬಳಸಲಾಗ್ತದೆ. Carbon fibers are used in the manufacture of components used in automobiles and aircrafts. ಎರಡನೇ ಸ್ಟೇಟ್ಮೆಂಟ್ ಏನಿದೆ, carbon fibers once used cannot be recycled ಅಂತ ಇದೆ. ಒಮ್ಮೆ ಬಳಸಿದಂತಹ ಕಾರ್ಬನ್ ಫೈಬರ್ಗಳನ್ನು ಮತ್ತೆ ಮರುಬಳಕೆ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಈ ಕೆಳಗಿನವುಗಳಲ್ಲಿ ಯಾವುದು ಸರಿ ಇದೆ ಅಂತ ಕೊಟ್ಟು ಒಂದು ಮಾತ್ರ, ಎರಡು ಮಾತ್ರ, ಒಂದು ಮತ್ತು ಎರಡೂ ಕೂಡ ಸರಿಯಾದದ್ದು, ಒಂದು ಮತ್ತು ಎರಡು ಎರಡೂ ಕೂಡ ತಪ್ಪು ಅಂತ ಹೇಳುವಂಥದ್ದು ಆಪ್ಷನ್ಸ್ ಕೊಟ್ಟದ್ದು. ಇಲ್ಲಿ ಕಾರ್ಬನ್ ಫೈಬರ್ಗಳು ಅಂದ್ರೆ ಏನು? ಇದು ಗ್ರಾಫೈಟ್ ಫೈಬರ್ ಇವುಗಳೆಲ್ಲ ಬೇಕಾಗುವಂಥದ್ದು, ವಾಹನಗಳಿಗೆಲ್ಲ ಬೇಕಾಗುವಂಥದ್ದು. ಇದು ಈ ಕಾರ್ಬನ್ ಫೈಬರ್ಗಳು ಹೇಳಿದ್ರೆ ಅದರ ಗಾತ್ರ ಯಾವ ರೀತಿ ಇರ್ತದೆ ಅಂದ್ರೆ ಸುಮಾರು ಐದು ಐದು ಐದರಿಂದ ಹತ್ತು ಮೈಕ್ರೋಮೀಟರ್ಗಳಷ್ಟು, ಅಂದ್ರೆ point zero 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 two ಝೀರೋದಿಂದ point zero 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 three nine ಇಂಚಿನ ವ್ಯಾಸದ ಫೈಬರ್ಗಳದು. ಓಕೆ, ಅದರ ಡಯಾಮೀಟರ್ ಅಷ್ಟೇ ಇರುದು. ಅಂದ್ರೆ ಆಲ್ಟರ್ ಇದು ಗ್ರಾಫೈಟ್ ಫೈಬರ್ ಆರ್ ಗ್ರಾ ಇದನ್ನು ಗ್ರಾಫೈಟ್ ಫೈಬರ್ ಅಂತ ಹೇಳ್ತಾರೆ. ಗ್ರಾಫೈಟ್ ಅಂದ್ರೆ ಇಂಗಾಲದ ಬಹುರೂಪ ಅದು. Okay, these fibers are about five to ten micrometers, that means point zero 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 two zero to point zero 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 three nine inches. Okay, that much thickness that fibers have? Okay, carbon ಫೈಬರ್ಗಳನ್ನು ಯಾಕಾಗಿ ಬಳಸ್ತಾರೆ ಹೇಳುವಂಥದ್ದು ಫಸ್ಟ್ ನೋಡುವ, ಅನಂತರ ಎಲ್ಲೆಲ್ಲಿ ಅಂತ ನಿಮಗೆ ಊಹಿಸ್ಲಿಕ್ಕೆ ಆಗ್ತದೆ. ಇದು ಇದರ ಬಿಗಿ, ಇದರ ಟೆನ್ಸೈಲ್ ಸ್ಟ್ರೆಂತ್ ಇದೆಯಲ್ಲ, ಅದಕ್ಕೆ ಅದರ ಶಾಖ ನಿರೋಧತೆ ಅಂದ್ರೆ ಹೆಚ್ಚಿನ ಶಾಖವನ್ನು ಅದು ತಡಿಲಿಕ್ಕೆ ಸಾಧ್ಯತೆ ಇರುವಂತದ್ದು. ಹಾಗಾಗಿ ಇದನ್ನು ಆಟೋಮೊಬೈಲ್ಗಳಲ್ಲೆಲ್ಲ ಇದನ್ನು ಉಪಯೋಗ ಮಾಡ್ತಾರೆ. ವಿಮಾನದ ಘಟಕಗಳ ತಯಾರಿಕೆಯಲ್ಲಿ, ಅದರ ಪಾರ್ಟ್ಸ್ ತಯಾರಿಕೆಗಳಲ್ಲೆಲ್ಲ ಉಪಯೋಗ ಮಾಡ್ತಾರೆ. These carbon fibers are widely used in the manufacture of components of automobiles and aircrafts due to their high strength to weight ratio, rigidity and heat resistance. ಇದರ ಆ ರಿಜಿಡಿಟಿ ಅದು ತುಂಬಾ ಸ್ಟ್ರಾಂಗ್ ಆಗಿರ್ತದೆ, ಹೀಟ್ ರೆಸಿಸ್ಟೆಂಟ್ ಆಗಿರ್ತದೆ. ಹಾಗಾಗಿ ಅದು ಹಗುರ ಇರ್ತದೆ, ಲೈಟ್ ವೆಯ್ಟ್ ಸಪೂರ ಇರ್ತದೆ, ಆದ್ರೆ ತುಂಬಾ ಸ್ಟ್ರೆಂತ್ ಇರ್ತದೆ, ಅದಕ್ಕೆ ರಿಜಿಡಿಟಿ ಇರ್ತದೆ. ಓಕೆ, ಹಾಗಾಗಿ ಈಗಾಗಲೇ ನಾನು ಅದನ್ನು ಹೇಳಿದೆ, ಯಾವುದು ಆಟೋಮೊಬೈಲ್ಗಳಲ್ಲೆಲ್ಲ ಯೂಸ್ ಮಾಡ್ತಾರೆ. ಹಾಗಾಗಿ ಫಸ್ಟ್ ಸ್ಟೇಟ್ಮೆಂಟ್ ಕರೆಕ್ಟ್. ಈಗ ಎರಡನೇ ಸ್ಟೇಟ್ಮೆಂಟ್ ಅಲ್ಲಿ ಏನ್ ಹೇಳ್ತದೆ, ಈ ಫೈಬರ್ಗಳನ್ನು ಮರುಬಳಕೆ ಮಾಡ್ಲಿಕ್ಕೆ ಖಂಡಿತ ಸಾಧ್ಯ ಇದೆ, ಆದ್ರೆ ನೀವು ಬೇರೆ ಈ ಗಾಜು ಅಥವಾ ಇತರ ವಸ್ತುಗಳದ್ದು ಪ್ಲಾಸ್ಟಿಕ್ ಅನ್ನೆಲ್ಲ ಮರುಬಳಕೆ ಮಾಡುವಾಗ ಬಹಳ ಈಸಿಯಾಗಿ ಹೆಚ್ಚು ಖರ್ಚಿಲ್ಲದೆ ಅದನ್ನು ಮಾಡ್ಲಿಕ್ಕೆ ಆಗ್ತದೆ. ಬಟ್ ಇದನ್ನು ಮರುಬಳಕೆ ಮಾಡುವುದು ಸ್ವಲ್ಪ ಕಷ್ಟ ಆಗ್ತದೆ, ಬಟ್ ಖಂಡಿತವಾಗಿ ಮರುಬಳಕೆ ಮಾಡ್ಲಿಕ್ಕೆ ಆಗ್ತದೆ. So both statements one and two are correct. ನಿಮ್ಮ ಆಪ್ಷನ್ ಆಗ್ಬೇಕು, ಎರಡೂ ಕೂಡ ಸರಿಯಾದದ್ದು. Carbon fibers can be recycled, though the process is more complex compared to recycling other materials like glass or plastic. Okay, so it can be recycled. ಇನ್ನೊಂದು ಕ್ವಶನ್ ನೋಡಿ, ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಇದಕ್ಕೆ ತುಂಬಾ ಜನ ತಪ್ಪು ಮಾಡಿದ್ದೀರಿ. ಕೆಳಗೆ ನೀಡಲಾದ ಸರಿಯಾದ ಕೋಡ್ ಅನ್ನು ಆಯ್ಕೆ ಮಾಡಿ. Consider the following statements and select the correct code given below ಅಂತ ಕ್ವಶನ್. ಇಲ್ಲಿ ಟೆಂಪ್ರರಿ ಹೇರ್ ಹೋಗ್ತದಲ್ಲ, ಬಾಲ್ಡ್ನೆಸ್ ಬರ್ತದಲ್ಲ, ಅದರ ಬಗ್ಗೆ ಕ್ವಶನ್ ಇರುದು. Temporary hair loss may affect both men and women, but permanent baldness is seen mostly in men ಅಂತ ಫಸ್ಟ್ ಸ್ಟೇಟ್ಮೆಂಟ್. ತಾತ್ಕಾಲಿಕ ಕೂದಲು ಉದುರುವಿಕೆ ಪುರುಷರು ಮತ್ತು ಸ್ತ್ರೀಯರು ಇಬ್ಬರ ಮೇಲೂ ಪರಿಣಾಮ ಬೀರ್ತದೆ, ಆದ್ರೆ ಶಾಶ್ವತವಾಗಿ ಬೋಳಾಗುವಂಥದ್ದು ಹೆಚ್ಚಾಗಿ ಪುರುಷರಲ್ಲಿ ಕಂಡು ಬರ್ತದೆ. ಇದು ಫಸ್ಟ್ ಆಪ್ಷನ್. ಇದಕ್ಕೆ ಹೆಚ್ಚಿನವರು ಸರಿ ಅಂತ ಹಾಕಿದ್ದೀರಿ. ಎರಡನೇದೇನಿದೆ, ಶಾಶ್ವತ ಬೋಳಿಗೆ ಸಂಬಂಧಿಸಿದ ಜೀನ್ ವೈ ಕ್ರೋಮೋಸೋಮಿನಲ್ಲಿ ಇದೆ ಅಂತ ಇಲ್ಲಿ ಸ್ಟೇಟ್ಮೆಂಟ್ ಇರುವುದು. ಇಲ್ಲಿ ಕೆಳಗಡೆಗೆ ಏನಿದೆ, the gene is permanent baldness is present on Y chromosome ಅಂತ. ವೈ ಕ್ರೋಮೋಸೋಮ್ ಯಾವಾಗ್ಲೂ ಅಪ್ಪನಿಂದ ಮಕ್ಕಳಿಗೆ ಬರುವಂತದ್ದು, ಮಗನಿಗೆ ಬರುವಂತದ್ದು. ಆ ರೀತಿಯಲ್ಲಿ ಕ್ವಶನ್ ಹಾಕಿದ್ದಾರೆ. Both one and two are correct, both one and two are incorrect, only one is correct, only two is correct ಅಂತ ಆಪ್ಷನ್ ಇರೋದು. ನೀವು ಹೆಚ್ಚಿನವರು Both one and two correct ಅಂತ ಹಾಕಿದ್ದೀರಿ. Genes of baldness are located on X chromosomes. ಇದು ಅಮ್ಮನಿಂದ ಮಗನಿಗೆ ಬರುವುದು, ಅಮ್ಮನಲ್ಲಿ ಮಗನಲ್ಲಿ ಅದು ಎಕ್ಸಿಬಿಟ್ ಆಗುವಂಥದ್ದು ಅಥವಾ ಮಗನಲ್ಲಿ ಅದು ಕಾಣಿಸಿಕೊಳ್ಳುವಂಥದ್ದು. ಇದಕ್ಕಿಂತ ಮೊದಲು ನಾನು ಕ್ರೋಮೋಸೋಮ್ಗಳ ಬಗ್ಗೆ ಎಲ್ಲ ಹಾಕಿದ್ದೇನೆ, ಅನುವಂಶಿಕ ಕಾಯಿಲೆಗಳ ಬಗ್ಗೆ ನಾನು ವಿಡಿಯೋ ಹಾಕಿದ್ದೇನೆ, ಅದನ್ನೆಲ್ಲ ನೋಡ್ಕೊಳ್ಳಿ. ಅನುವಂಶಿಕ ಕಾಯಿಲೆಯ ಬಗ್ಗೆ ಎಲ್ಲ ಖಂಡಿತ ಈ ರೀತಿಯಲ್ಲೆಲ್ಲ ಮಾಡಿ ಪ್ರಶ್ನೆ ಕೇಳ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ಪ್ರಶ್ನೆ ಕೇಳ್ತಾರೆ. ಹಾಗಾಗಿ ಅನುವಂಶಿಕ ಕಾಯಿಲೆಗಳು ಮತ್ತು ಅನುವಂಶಿಕತೆ ಬಗ್ಗೆ ನಾನು ಆ ಪಾಠ ಹಾಕಿದ್ದೇನೆ, ಖಂಡಿತ ನೋಡ್ಕೊಳ್ಳಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಷಯಗಳು, ತುಂಬಾ ಶಾರ್ಟ್ ಆಗಿ ನಾನು ಬಟ್ ಕ್ಲಿಯರ್ ಆಗುವ ಹಾಗೆ ನಾನು ಅದರಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೇನೆ. ಓಕೆ, ಅದನ್ನು ನೋಡ್ಕೊಳ್ಳಿ. ಜೀನ್ ಎಕ್ಸ್ ಕ್ರೋಮೋಸೋಮಿನಲ್ಲಿ ಅದು ಇದೆ, ಖಂಡಿತವಾಗಿ ಹೆರಿಡಿಟ್ರಿ ಬರುವುದೇ, ಹೆರಿಡಿಟ್ರಿ ಬರ್ತದೆ ಅಂತ ಮಾತ್ರ ಕೊಡ್ತಿದ್ರೆ ಅದು ಕೂಡ ಸರಿ ಅಂತ ಇರ್ತಿತ್ತು. ಶಾಶ್ವತ ಬೋಳಿಗೆ ಸಂಬಂಧಿಸಿದ ಜೀನ್ ಸಂಬಂಧಿಸಿದ ಜೀನ್ ಕ್ರೋಮೋಸೋಮ್ಗಳಲ್ಲಿರ್ತದೆ ಅಂತ, ಅಥವಾ ತಂದೆಯಿಂದ ಮಕ್ಕಳಿಗೆ ಬ ಅದು ಹೆತ್ತವರಿಂದ ಮಕ್ಕಳಿಗೆ ಬರ್ತದೆ ಅಥವಾ ಹೆರಿಡಿಟ್ರಿ ಬರ್ತದೆ ಅಂತ ಆ ರೀತಿ ಇರ್ತಿದ್ರೆ ಸರಿ ಆಗ್ತಿತ್ತು ನಿಮ್ಮ ಆನ್ಸರ್. ಆದ್ರೆ ಇಲ್ಲಿ ಏನ್ ಕೊಟ್ಟದ್ದು, ವೈ ಕ್ರೋಮೋಸೋಮಿನಲ್ಲಿದೆ ಅಂತ ಕೊಟ್ಟದ್ದು, ವೈ ಅಲ್ಲಿ ಇರುವುದಲ್ಲ ಎಕ್ಸಿನಲ್ಲಿರುವುದು. ಓಕೆ, ನೆಕ್ಸ್ಟ್ ನೋಡುವ. ದ ಟ ಅಲ್ಲಿ ಒಂದ್ ಸ್ವಲ್ಪ ಬಾಲ್ಡ್ನೆಸ್ ಅಂದ್ರೆ ಏನದು, ಹೇಗೆ ಬರ್ತದೆ ಅಂತ ನೋಡ್ಕೊಳ್ಳುವ. ಯಾಕಂದ್ರೆ ಬಾಲ್ಡ್ನೆಸ್ ಇದರಿಂದ ಬರಬಹುದು ಅಂತ ಹೇಳಿ ನಿಮಗೆ ಆಪ್ಷನ್ಸ್ ಕೊಡ್ಬೋದು. ಅದಕ್ಕೆ di the baldness is not only caused by a disease, ಅದು ಬರೀ ಡಿಸೀಸ್ ಇಂದ ಮಾತ್ರ ಬರುವುದಲ್ಲ. It is related to ageing, hereditary and changes in the hormone testosterone. Okay, inherited ಅಂದ್ರೆ ಹೀಗೂ ಕೇಳ್ಬೋದು, ಟೆಸ್ಟೋಸ್ಟಿರಾನ್ ಇಂದ ಬಾಲ್ಡ್ನೆಸ್ ಬರುವ ಸಾಧ್ಯತೆ ಇದೆಯಾ, ಈ ರೀತಿ ಅದರ ಏರುಪೇರಿಂದ ಬರಬಹುದಾ, ಈ ರೀತಿಯಲ್ಲಿ ಪ್ರಶ್ನೆ ಕೇಳ್ಬೋದು. ನೆನ್ಪಿಟ್ಕೊಳ್ಳಿ, ಟೆಸ್ಟೋಸ್ಟಿರಾನ್ ವ್ಯತ್ಯಾಸ ಆದ್ರೂ ಬರ್ತದೆ, ಹೆರಿಡಿಟ್ರಿ ಬರ್ತದೆ, ಅಂದ್ರೆ ಎಕ್ಸ್ ಕ್ರೋಮೋಸೋಮ್ ಅಮ್ಮನಿಂದ ಮಗನಿಗೆ ಬರ್ತದೆ. ಏಜಿಂಗ್ ಅಂದ್ರೆ ಮಗಳಲ್ಲಿ ಅದು ಇರ್ತದೆ, ಬಟ್ ಅದು ಹೆಚ್ಚು ಎಕ್ಸಿಬಿಟ್ ಆಗುದಿಲ್ಲ. ಅದನ್ನೆಲ್ಲ ನಾನು ಆ ಅನುವಂಶೀಯತೆ ಪಾಠದಲ್ಲಿ ಹಾಕಿದ್ದೇನೆ, ನೋಡಿ ಅದನ್ನು. ಓಕೆ, ಏಜ್ ಆಗುವಾಗಲೂ ಬರ್ತದೆ ಇದು. Inherited or pattern baldness affect many more men than women. ಮನುಷ್ಯ ಅದು ಗಂಡಸರಲ್ಲೇ ಜಾಸ್ತಿ ಇರೋದು. Male pattern baldness can occur at any time after after puberty. ಈಗೀಗಂತೂ ಮಕ್ಕಳಿಗೆ ಇಪ್ಪತ್ತೊಂಬತ್ತು ಮೂವತ್ತು ವರ್ಷ ಆಗುವಾಗಲೇ ಬಾಲ್ಡ್ನೆಸ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದಕ್ಕೆಲ್ಲ ಕಾರಣ ಫುಡ್ಗಳು ಇರ್ತದೆ, ಟೆಸ್ಟೋಸ್ಟಿರಾನ್ ಇರ್ಬೋದು, ಬೇರೆ ಬೇರೆ. ಅಂದ್ರೆ ಈಗಿನ ಮಕ್ಕಳು ರಾತ್ರಿ ಹಗಲು ಅಂತ ವ್ಯತ್ಯಾಸ ಇಲ್ಲದೆ ಕೆಲಸ ಮಾಡುದು, ಇದರಿಂದಾಗಿ ಏನಾಗ್ತದೆ, ಅವರ ದೇಹದಲ್ಲಿ ಏರುಪೇರಾಗ್ತದೆ, ಟೆಸ್ಟೋಸ್ಟಿರಾನ್ ವ್ಯತ್ಯಾಸ ಆಗ್ತಾ ಇರ್ತದೆ. ಇದೆಲ್ಲ ಕಾರಣಗಳು ಅಲ್ಲಿ ಇರ್ತದೆ. ಓಕೆ, ಈ ಇದು ರೋಗದಿಂದ ಬರುವುದು ಮಾತ್ರ ಅಲ್ಲ, ಅಥವಾ ಸಾಮಾನ್ಯವಾಗಿ ರೋಗದಿಂದ ಬರುವುದು ಅಂತ ನಾವಿದನ್ನು ಹೇಳುವುದಿಲ್ಲ. ಇದು ವಯಸ್ಸಾಗುವಿಕೆ, ಅನುವಂಶೀಯತೆ, ಟೆಸ್ಟೋಸ್ಟಿರಾನ್ ಹಾರ್ಮೋನ್ಗಳ ಬದಲಾವಣೆ, ಇದರಿಂದ ಎಲ್ಲ ಬರುವಂಥದ್ದು. ಮತ್ತು ಪುರುಷರಲ್ಲಿ, ಸ್ತ್ರೀಯರಲ್ಲಿ ಕಂಡು ಬರ್ತದೆ, ಆದ್ರೆ ಪುರುಷರಲ್ಲಿ ಇದು ಹೆಚ್ಚು ಪ್ರಮಾಣದಲ್ಲಿ ಕಂಡು ಬರುವುದು. ಮತ್ತು ಫುಲ್ ಕೂದಲು ಕೂಡ ಹೋಗಿ ಖಾಲಿ ಬೋಳು ಮಂಡೆ ಆಗ್ತದೆ ಅಲ್ವಾ.
ಹಾಗಾಗಿ ಪುರುಷರಿಗೆ ಪ್ರೌಢಾವಸ್ಥೆಯ ನಂತರ ಯಾವುದೇ ಟೈಮಲ್ಲಿಯೂ ಇದು ಬರ್ಬೋದು. ಹೆಂಗಸರಲ್ಲಿ ಹೆಚ್ಚಾಗಿ ಡೆಲಿವರಿ ಆಗುವಾಗ ಸ್ಟಾರ್ಟ್ ಆಗ್ತದೆ ಸ್ವಲ್ಪ ಸ್ವಲ್ಪ, ಆಮೇಲೆ ಒಂದು ನಲವತ್ತು ಐವತ್ತು ವರ್ಷ ಆಗುವಾಗ ಅದು ಇನ್ನೂ ಜಾಸ್ತಿ ಆಗ್ತದೆ. ಓಕೆ, ಇನ್ನೊಂದು ಚ-, ಚಂದದ ಕ್ವಶನ್ ಇದೆ ನೋಡಿ. ಕೆಳಗಿನ ಯಾವ ಜೀವಿಗಳು ತಮ್ಮ ಸಂಬಂಧಿಗಳಿಗೆ ಅವರ ಆಹಾರದ ಮೂಲಕ್ಕೆ ದೂರ ಮತ್ತು ದಿಕ್ಕನ್ನು ಸೂಚಿಸಲು ವಾಗ್ಲ್ ಡಾನ್ಸ್ ಮಾಡ್ತವೆ? ಡಾನ್ಸ್ ಮಾಡ್ತವೆ ಬೇರೆ ಬೇರೆ ಶೇಪಲ್ಲಿ ಅಂತ. ವಾಗ್ಲ್ ಡಾನ್ಸ್ ಅಂದ್ರೆ ಬೇರೆ ಬೇರೆ ಶೇಪಲ್ಲಿ ಮಾಡ್ತವೆ, ಏಟ್ ಆಕಾರದಲ್ಲಿ, ವೃತ್ತಾಕಾರದಲ್ಲಿ, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಡಾನ್ಸ್ ಮಾಡ್ತವೆ. ಯಾವುದು ಅಂತ ಕೇಳಿದ್ದು. ಚಿಟ್ಟೆಗಳು, ಡ್ರ್ಯಾಗನ್ ಫ್ಲೈಸ್, ಜೇನ್ನೊಣಗಳು, ಕಣಜದ ಹುಳಗಳು. ಕಣಜದ ಹುಳ ನೋಡಿದ್ದೀರಿ. ಡ್ರ್ಯಾಗನ್ ಫ್ಲೈ ಹೇಳಿದ್ದು ಉದ್ದ ಬಾಲದೊಂದು ಬರ್ತದಲ್ಲ, ಈ ಚಿತ್ರದಲ್ಲಿ ತೋರಿಸಿದ್ದೇನೆ ನಾನು. ಬಟರ್ಫ್ಲೈ ಗೊತ್ತಿದೆ ನಿಮಗೆ, ಚಿಟ್ಟೆ. ಇನ್ನೊಂದು ಜೇನುನೊಣ ಕೊಟ್ಟಿದ್ದಾರೆ. ನಿಮ್ಮ ಆನ್ಸರ್ ಯಾವ್ದಾಗ್ಬೇಕಿಲ್ಲಿ? ಜೇನುನೊಣಗಳು. ಜೇನುನೊಣಗಳು ಆ, ದೂರ ಎಷ್ಟಿದ್ದ ಅಂದ್ರೆ ಹೆಚ್ಚು ಎಷ್ಟು ದೂರದಲ್ಲಿದೆ ಅದನ್ನು ಕೂಡ ಅವು ಅವುಗಳ ಫ್ರೆಂಡ್ಸಿಗೆ ಅಥವಾ ಅವರ ಕುಟುಂಬದವರಿಗೆ ಅವರು ಡಾನ್ಸ್ ಮಾಡೋದ್ರ ಮೂಲಕ, ಅವು ಸುತ್ತ ಹಾಕಿ ಡಾನ್ಸ್ ಮಾಡೋದ್ರ ಮೂಲಕ ಸೂಚಿಸ್ತವೆ. ಎಂಟು ಆಕಾರದಲ್ಲಿ, ವೃತ್ತಾಕಾರದಲ್ಲಿ, ಇದೆಲ್ಲ ಜೇನುನೊಣಗಳ ಒಂದು ವಿಶೇಷತೆ. ಓಕೆ, ಕೆಳಗಿನವುಗಳನ್ನು ಪರಿಗಣಿಸಿ. ಇದಕ್ಕೂ ಕೂಡ ತಪ್ಪು ಮಾಡಿದ್ದೀರಿ. ಕನ್ಸಿಡರ್ ಫಾಲೋವಿಂಗ್: ಏರೋಸಾಲ್ಗಳು, ಫೋಮ್ ಏಜೆಂಟ್ಸ್, ಅಗ್ನಿಶಾಮಕಗಳು ಅಥವಾ ಫೈರ್ ರಿಟಾರ್ಡೆಂಟ್ಸ್, ಇನ್ನೊಂದು Lubricants ಅಥವಾ ಏನು ಕೀಲೆಣ್ಣೆ, ಇದನ್ನು ಕೊಟ್ಟಿದ್ದಾರೆ. ಇವುಗಳಲ್ಲಿ ಎಷ್ಟು ಸಂಖ್ಯೆಯಲ್ಲಿ ಅಂದ್ರೆ ಇದು ನಾಲ್ಕು ಕೊಟ್ಟಿದ್ದಾರಲ್ಲ, ಈ ನಾಲ್ಕರಲ್ಲಿ ಎಷ್ಟರಲ್ಲಿ ಹೈಡ್ರೋಫ್ಲೋರೋಕಾರ್ಬನ್ಗಳನ್ನು ಬಳಸಲಾಗ್ತದೆ ಅಂತ ಕೇಳಿದ್ದಾರೆ. ಹೈಡ್ರೋಫ್ಲೋರೋಕಾರ್ಬನ್ಗಳನ್ನು ಬಳಸುವುದು ಕೇವಲ ಮೂರರಲ್ಲಿ. ಯಾವುದು? ಏರೋಸಾಲ್ಗಳಲ್ಲಿ ಯೂಸ್ ಮಾಡ್ತಾರೆ, ಫೋಮ್ ಏಜೆಂಟ್ಸ್ ಅಲ್ಲಿ ಸು ಮಾಡ್ತಾರೆ, ಅಗ್ನಿಶಾಮಕಗಳಲ್ಲಿ ಮಾಡ್ತಾರೆ. ಲ್ಯೂಬ್ರಿಕೆಂಟ್ ಅಥವಾ ಕೀಲೆಣ್ಣೆಗಳಲ್ಲಿ ಮಾಡೋದಿಲ್ಲ. ಕೀಲೆಣ್ಣೆಗಳಲ್ಲಿರೋದು ಹೈಡ್ರೋಕಾರ್ಬನ್ಗಳು. ಹೈಡ್ರೋಕಾರ್ಬನ್ ಪೆಟ್ರೋಲಿಯಂ ಕಚ್ಚಾ ತೈಲ ಇದೆಯಲ್ಲ, ಅದರಲ್ಲಿ ಕೊನೆಗೆ ಉಳಿತದಲ್ಲ ಆ ಆ ಮಡ್ಡಿ ಆ ಮಡ್ಡಿ ಮತ್ತೆ ಅದರಲ್ಲಿರುವಂತಹ ಹೈಡ್ರೋಕಾರ್ಬನ್ ಇದೆಯಲ್ಲ, ಅದರಿಂದ ಹೆಚ್ಚಾಗಿ ಲೂಬ್ರಿಕೆಂಟ್ಗಳನ್ನು ಮಾಡೋದು. ಅದಕ್ಕೆ ಬೇರೆ ಆ, ಕೆಲವೊಂದೆಲ್ಲ ಸೇರಿಸ್ತಾರೆ, ಗ್ರಾಫೈಟ್ ಇದನ್ನೆಲ್ಲ ಸೇರಿಸ್ತಾರೆ. ಒಟ್ಟಿನಲ್ಲಿ ಅದಕ್ಕೆ ಫ್ಲೋರೋ ಕಾರ್ಬನ್ಗಳನ್ನು ಹಾಕುದಿಲ್ಲ, ಅದರಲ್ಲಿ ಹೈಡ್ರೋಕಾರ್ಬನ್ಗಳಿರುವುದು ಯಾವುದು Lubricants ಅಲ್ಲಿ. ಓಕೆ, ಡ್ಯಾಶ್ ಅನ್ನು ಐಸ್ ಕ್ರೀಮಿನಲ್ಲಿ ಸ್ಟೆಬಿಲೈಸರ್ ಆಗಿ ಬಳಸಲಾಗ್ತದೆ. ಜಿಲಾಟಿನ್, ಸಕ್ಕರೆ, ಹಾಲು, strawberry. Dash is used as a stabiler stabilizer in ice cream ಅಂತ question. Options gelatin, sugar, milk, strawberry. ಇಲ್ಲಿ ನಿಮ್ಮ ಆನ್ಸರ್ ಆಗ್ಬೇಕಾದದ್ದು ಜೆಲಾಟಿನ್. ಜೆಲಾಟಿನ್ ಹಾಕುದು ಅದರಲ್ಲಿ ಸ್ಟೆಬಿಲೈಸರ್ ಆಗಿ. ಓಕೆ, ಇನ್ನೊಂದು ಚಂದದ ಪ್ರಶ್ನೆ ನೋಡಿ. ಕೆಳಗಿನವುಗಳಲ್ಲಿ ಯಾವುದು ಮರದ ರಂಧ್ರದಿಂದ ಅಥವಾ ಮರದ ದಿಮ್ಮಿಯಿಂದ ಕೀಟಗಳನ್ನು ಕೆರೆದುಕೊಳ್ಳಿಕ್ಕೆ ಕೋಲಿನಿಂದ ಉಪಕರಣವನ್ನು ತಯಾರಿಸ್ತದೆ? Which one of the following makes a tool with a stick to scrape insects from a hole in a tree or a log of wood?
ಮರದ ಪೊಟರೆಗಳಲ್ಲೆಲ್ಲ ಇದ್ರೆ ಅದು ಕೋಲನ್ನು ಯೂಸ್ ಮಾಡಿಕೊಂಡು ಅದರ ಕೋಲನ್ನು ಅದು ಚೂಪ್ ಮಾಡಿಕೊಂಡು ಅದರ ಒಳಗಿಂದ ತೆಗೆದು ತಿಂತದೆ. ಆ ಪ್ರಾಣಿ ಯಾವುದು ಅಂತ ಕೇಳಿದ್ದು. ಫಿಶಿಂಗ್ ಕ್ಯಾಟ್ ಮೀನುಗಾರಿಕೆ ಬೆಕ್ಕು, ಒರಂಗುಟಾನ್ ನೀರ್ನಾಯಿ Otter ಅಂತ ಕರೀತಾರೆ ಇಂಗ್ಲಿಷಲ್ಲಿ, ಸೋಮಾರಿ ಕರಡಿ ಅಥವಾ Sloth bear. ಇಲ್ಲಿ ಯಾವುದು Otter ಅಥವಾ ನೀರುನಾಯಿಯದು ಕೊಟ್ಟಿದ್ದೇನೆ ನಾನು. ಸೋಮಾರಿ ಕರಡಿ ಹೇಳುದು ಅದೊಂದು ಜಾತಿಯ ಕರಡಿ ಸ್ಲಾತ್, ಆಯ್ತಾ. ಇಲ್ಲಿ ಆನ್ಸರ್ ಯಾವುದು ಗೊತ್ತಾ ನಿಮ್ಮದು? ಒರಂಗುಟಾನ್ಗಳು. ಇವುಗಳು ದೊಡ್ಡ ಮಂಗಗಳ ಹಾಗೆ ಬೋರ್ನಿಯೋ ಮತ್ತು ಸುಮಾತ್ರದ ಕಾಡುಗಳಲ್ಲಿ ಇವುಗಳು ಕಂಡು ಬರ್ತವೆ. ಎಲ್ಲ ಕಡೆಯಲ್ಲಿ ಇದು ಕಂಡು ಬರುವುದಿಲ್ಲ. ಇವುಗಳು ತುಂಬಾ ಬುದ್ಧಿವಂತ ಪ್ರಾಣಿಗಳು. ಇವು ತಮ್ಮ ಇವು ಉಪಕರಣಗಳನ್ನೆಲ್ಲ ಬಳಸುವಂತ ಸಾಮರ್ಥ್ಯ, ಅಂದ್ರೆ ಕೈ ಅದರದ್ದು ಕೈಯ ಬೆರಳುಗಳ ರಚನೆ ಎಲ್ಲ ಇದೆಯಲ್ಲ, ವಸ್ತುಗಳನ್ನು ಹಿಡಿಲಿಕ್ಕೆ ಸರಿಯಾಗಿದೆ. ಓಕೆ, ವಸ್ತುಗಳನ್ನು ಸೂಕ್ಷ್ಮವಾದಂತಹ ಕೆಲಸಗಳನ್ನು ಮಾಡ್ಲಿಕ್ಕೆ ಅದರ ಬೆರಳುಗಳ ರಚನೆ ಅಥವಾ ಆ ಅದರ ಸ್ನಾಯುಗಳ ರಚನೆ ಎಲ್ಲ ಸರಿ ಇದೆ. ಓಕೆ, ಇದು ಸಾಮಾನ್ಯವಾಗಿ ಕೋಲನ್ನೆಲ್ಲ ತಕ್ಕೊಂಡು ಕೀಟಗಳನ್ನು ಅದರ ಒಳಗಿಂದ ಕೆರೆದು ಅದು ಹೊರಗಡೆಗೆ ಹಾಕಿಕೊಂಡು ತಿನ್ನುವಷ್ಟು, ಮತ್ತು ಬೇರೆ ಬೇರೆ ಸಂದರ್ಭಗಳಲ್ಲಿ ಅದು ಕೋಲನ್ನು ಉಪಯೋಗಿಸ್ತದೆ. ಓಕೆ, ಹಾಗಾಗಿ Orangutans are great apes that are native to rain forest of Borneo and Sumatra. They are highly intelligent animals and are known for their tool using abilities. One of the most common tools that um, orangutans use is a stick, which they use for a variety of purposes, including scraping insects from holes in trees. Trees ಅಲ್ಲಿ ಹೋಲ್ಗಳಲ್ಲಿ ಇರುವಂತದ್ದನ್ನು ತೆಗೆದು ತಿನ್ಲಿಕ್ಕೆ ಅದು ಯೂಸ್ ಮಾಡ್ತದೆ. ಇಲ್ಲಿ ಇನ್ನೊಂದು ಕ್ವಶನ್ ಕೊಟ್ಟದ್ದು, ಜಾಗತಿಕ ಸಂವಹನ ಮಾಹಿತಿ ಹಂಚಿಕೆಯ ಮತ್ತು ಸೇವೆಗಳ ಅನುಕೂಲಕರ ಅಂಶವಾಗಿ ಹೊರಹೊಮ್ಮಿದೆ ಯಾವುದು ಅಂತ ಕೇಳಿದ್ದು. ಇಲ್ಲಿ ಒಂದಷ್ಟು ಆಪ್ಷನ್ಸ್ ಕೊಟ್ಟಿದ್ದಾರೆ. That has emerged as a convenient means of global communication, information sharing and services. ಇದು RRB ಅಲ್ಲಿ ಬಂದಂತಹ ಪ್ರಶ್ನೆ. E books, internet, satellite, public telephone ಅಥವಾ ಮೊಬೈಲ್ಗಳು, ಈ ತರದಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ನಿಮ್ಮ ಆನ್ಸರ್ ಆಗ್ಬೇಕಾದದ್ದು ಇಂಟರ್ನೆಟ್. ಬರೇ ಮೊಬೈಲ್ ಇದ್ರೆ ನಿಮಗೆ ಸಾಕಾಗೋದಿಲ್ಲ ಅಥವಾ ಯಾವುದೇ ಫೋನ್ಗಳಿಂದ ಸಾಕಾಗೋದಿಲ್ಲ, ಅದಕ್ಕೆ ನಿಮಗೆ ಇಂಟರ್ನೆಟ್ ಬೇಕೇ. ಸಮುದ್ರದ ನೀರಿನ ನಿರ್ಲವಣೀಕರಣಕ್ಕೆ ಬಳಸುವ ತಂತ್ರಗಳಲ್ಲಿ ಇದು ಒಂದು. ಶೋಧನೆ, ಬಟ್ಟಿ ಇಳಿಸುವಿಕೆ, ಆವಿಯಾಗಿಸುವಿಕೆ, ಘನೀಕರಣ ಅಂತ ಪ್ರಶ್ನೆ. One of the technique used for desalination of sea water is ಅಂತ ಕೊಟ್ಟದ್ದು. desalination ಅಂದ್ರೆ ಏನು? ಅದರಿಂದ ಉಪ್ಪನ್ನು ತೆಗಿ ತೆಗಿಬೇಕು ನಿಮಗೆ. ಇಲ್ಲಿ ಫಿಲ್ಟ್ರೇಷನ್, distillation, ಇವಾಪರೇಷನ್, ಕಂಡೆನ್ಸೇಷನ್ ಅಂತ ಕೇಳಿದ್ದು. ನೀರು ಮತ್ತು ಲವಣ ಎರಡನ್ನೂ ಒಂದು ದ್ರಾವಣದಿಂದ ಪ್ರತ್ಯೇಕಿಸುವಂತಹ ವಿಧಾನ ಯಾವಾಗಲೂ distillation. ಅಂದ್ರೆ ಇದರಲ್ಲಿ ಬೇರೆ ಬೇರೆ ಅಥವಾ ಬಟ್ಟಿ ಇಳಿಸುವಿಕೆ ಇದು ಬೇರೆ ಬೇರೆ ಕುದಿ ಬಿಂದುವಿನ ಆಧಾರದಲ್ಲಿ ಮಿಶ್ರಣದ ಘಟಕಗಳನ್ನು ಬೇರ್ಪಡಿಸುವಂತಹ ವಿಧಾನ. Distillation is a process of separating components of a mixture based on different boiling points. ಇಲ್ಲಿ ನೀರಿನ ಬಾಯ್ಲಿಂಗ್ ಪಾಯಿಂಟ್ ಬೇರೆ, ಅಲ್ಲಿದ್ದ ಲವಣದ ಬಾಯ್ಲಿಂಗ್ ಪಾಯಿಂಟ್ ಬೇರೆ ಬೇರೆ ಇರ್ತದೆ, ಅಥವಾ ಬೇರೆ ಯಾವುದೇ ವಸ್ತುಗಳು ಅದರಲ್ಲಿ ತಕೊಂಡಿರ್ಬೋದು. ಅದು ಬಟ್ಟಿ ಇಳಿಸುವಿಕೆ. ಓಕೆ, ಈ ರಸಾಯನಶಾಸ್ತ್ರ ಮತ್ತೆ ಆಹಾರ ವಿಜ್ಞಾನ ಇವುಗಳಲ್ಲೆಲ್ಲ ಬಟ್ಟಿ ಇಳಿಸುವಿಕೆ ತುಂಬಾ ಒಂದು ಇಂಪಾರ್ಟೆಂಟ್ ಆಗಿರುವಂಥದ್ದು. Distillation is an important separation process in chemistry, industry industry and food science. ಇಲ್ಲಿ ಫುಡ್ ಸೈನ್ಸ್ ಹೇಳಿದ್ದೆ ಯಾವ್ದನ್ನ, ಇಲ್ಲಿ ಆಲ್ಕೋಹಾಲ್ ಮಾಡುವಂಥದ್ದೆಲ್ಲ ಇದೆಯಲ್ಲ, ಆಮೇಲೆ ತೈಲ ಸಂಸ್ಕರಣೆ ಮಾಡುವಂಥದ್ದು, ಗಾಳಿಯಿಂದ ದ್ರವೀಕೃತ ಅನಿಲಗಳನ್ನು, ಅಂದ್ರೆ ಗಾಳಿಯಿಂದ ಅನಿಲಗಳನ್ನು ಬೇರೆ ಬೇರೆ ಆಮ್ಲಜನಕ, ಜಲಜನಕ, ಸಾರಜನಕ ಅಂತ ಪ್ರತ್ಯೇಕ ಮಾಡ್ಲಿಕ್ಕೆ ಇದಕ್ಕೆಲ್ಲ ಬಟ್ಟಿ ಇಳಿಸುವಿಕೆ ಕ್ರಿಯೆ ಬೇಕು. ಅದರಲ್ಲಿ ಪಾರ್ಷಲ್ distillation ಇರ್ಬೋದು, distillation ಇರ್ಬೋದು. ಇಲ್ಲಿ ನಿಮ್ಗೆ ಆಪ್ಷನ್ distillation ಕೊಟ್ಟದ್ದು. ಪಾರ್ಷಲ್ distillation ಈ ಪ್ರಶ್ನೆಗೆ ಅಲ್ಲ, ಆದ್ರೆ ಅದರ ಬಗ್ಗೆನೂ ನಾನು ಮೊದಲು ಪ್ರಶ್ನೆಗಳನ್ನು ಹಾಕಿದ್ದೇನೆ. ಎರಡು ಕೂಡ ಇಂಪಾರ್ಟೆಂಟ್ ಆಗಿ ನಿಮಗೆ ನೆನಪಿಟ್ಕೊಳ್ಬೇಕಂತ ಅಂಶಗಳು. Examples of uses of distillation includes purification of alcohol, desalination, ಇನ್ನು crude oil refining and making liquefied gases from the air. ಇಂಥ ಸಂದರ್ಭಗಳಲ್ಲೆಲ್ಲವೂ ಸೆಪರೇಷನ್ ಆಫ್ ಗ್ಯಾಸಸ್ ಎಲ್ಲದಕ್ಕೂ ಬೇಕಿದು. ಓಕೆ, ಇನ್ನು ಎಕೋಕಾರ್ಡಿಯಂ ಡ್ಯಾಶ್ ಜೊತೆಗೆ ಹೆಚ್ಚು ನಿಕಟ ಸಂಬಂಧವನ್ನು ಹೊಂದಿದೆ. ನಾನು ನಿಮಗೆ ಶಬ್ದ ಪಾಠವನ್ನು ಹಾಕಿದ್ದೇನಲ್ಲ, ಆ ಶಬ್ದ ಪಾಠದಲ್ಲಿ ಇದರ ಬಗ್ಗೆ ಎಲ್ಲ ತುಂಬಾ ಡೀಟೇಲ್ಸ್ಗಳಿದೆ, ಡಾಪ್ಲರ್ ಇಫೆಕ್ಟಿನ ಬಗ್ಗೆ ಎಲ್ಲ. ಇಲ್ಲಿ ನಿಮ್ಮ ಆನ್ಸರ್ ಇಲ್ಲಿ ಅಂದ್ರೆ ಇಲ್ಲಿ ಎಕೋಕಾರ್ಡಿ Echocardiogram ಅಲ್ಲಿ is more closely related to ಅಂತ ಪ್ರಶ್ನೆ ಕೇಳಿದ್ದು. Doppler effect, Zeeman effect, photo electric effect ಮತ್ತು ಮ್ಯಾಗ್ನೆಟಿಕ್ ಇಫೆಕ್ಟ್ ಅಂತ. ನಿಮ್ಮ ಆನ್ಸರ್ ಇಲ್ಲಿ ಡಾಪ್ಲರ್ ಇಫೆಕ್ಟ್. ಅಂದ್ರೆ ಅಲ್ಟ್ರಾಸೌಂಡ್ ಅನ್ನ ಹೇಳಿದ್ದಿಲ್ಲಿ, ಅಲ್ಟ್ರಾಸೌಂಡ್ ಇದೆಯಲ್ಲ ಅದಕ್ಕೆ ಇಲ್ಲಿ ಡಾಪ್ಲರ್ ಎಕೋಕಾರ್ಡಿಯೋಗ್ರಫಿಯನ್ನೇ ಬಳಸುವಂಥದ್ದು. ಹಾಗಾಗಿ ಪ್ರಶ್ನೆಗಳನ್ನು ಯಾವುದೇ ರೀತಿಯಲ್ಲಿ ನಿಮಗೆ ಹೇಗೆ ಹೇಗೋ ಟ್ವಿಸ್ಟ್ ಮಾಡಿಕೊಂಡು ಕೇಳ್ಬೋದು, ಆದ್ರೆ ಕಾನ್ಸೆಪ್ಟ್ಗಳು ಅದೇ ಇರ್ತದೆ. ಆ ಕಾನ್ಸೆಪ್ಟ್ ಮತ್ತು ಅದರ ಅದರಲ್ಲಿ ಬರುವಂಥ ವಿಷಯಗಳು ಪ್ಲಸ್ ಅದಕ್ಕೆ ಅನ್ವಯಗಳು ಒಂದು ಸ್ವಲ್ಪ ಸ್ವಲ್ಪ ನೀವು ಅದು ತಿಳ್ಕೊಂಡಿದ್ರೆ ನೀವು ಊಹಿಸಿಕೊಂಡು ಕೆಲವೊಂದಷ್ಟನ್ನು ಆನ್ಸರ್ ಮಾಡ್ಲಿಕ್ಕೆ ಆಗ್ತದೆ. To examine the heart, Doppler elec echocardiography is used to produce the Doppler ultrasonography. ಅಲ್ಟ್ರಾಸೋನೋಗ್ರಫಿಯಲ್ಲಿ ಅದನ್ನು ಯೂಸ್ ಮಾಡ್ತಾರೆ ಅಂತ ಪ್ರಶ್ನೆ ಇರುವಂಥದ್ದು ವಿವರಣೆ. ಇದೆಲ್ಲ ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್ ಆಗಿ ಎಲ್ಲ ಪರೀಕ್ಷೆಗೆ ಕೇಳ್ತಾರೆ, ಹಾಗಾಗಿ ನೋಡ್ಕೊಳ್ಳಿ. ಏನಾದರೂ ಡೌಟ್ಸ್ ಇದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು, ಅಥವಾ ಹೆಚ್ಚಿನ ವಿವರಣೆಗಳು ಬೇಕು ಅಂತ ಇದ್ರೆ ನನ್ನ ಆ ಪಾಠಗಳನ್ನು ನೋಡ್ಕೊಳ್ಳಿ. ಓಕೆ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸಿಗೆ ಶೇರ್ ಮಾಡಿ. ಓಕೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಹಾಕಿದ ಮೊದಲನೇ ವಿಡಿಯೋಗಳನ್ನು ಕೂಡ ನೋಡಬೇಕು ನೀವು, ಯಾಕಂದರೆ ನಿಮಗೆ ತುಂಬ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಟ್ವಿಸ್ಟ್ ಮಾಡಿ ಕ್ವಶನ್ಸ್ ಕೊಡ್ತಾರೆ. Okay, all the best.